ಕ್ಷಣ ಧರಣಿ ಮಂಡಲ ಕೆಳಗೆ ಕುಸಿದದು ಎಂಬ ತೆರನಂತೆ ಕುರುಕುಲಾನ್ವಯ ದೀಪ, ಕುರುಕುಲಾನ್ವಯ ದೀಪ ಗಂಗಾ ತರಳ ಚಂದನವನೊಡನೆ ತಂದ ಪರಿಯ ಹೆರಬೆ. ಸುತ್ತಲೂ ನಾಡುತ್ತ ಗಂಗಾ ಸುತ್ತಲೂ ನಾಡುತ್ತ ಗಂಗಾ ತನಯನು ಪ್ರತ್ಯೇಷನ ಸಭೆಯ, ಪ್ರತ್ಯೇಷನ ಸಭೆಯ ಸತಿಯನ್ನು ಧಿಕ್ಕರಿ ಭರತನ ಪುತ್ರಿಯರನ್ನು ಕಂಡ ಎತ್ತ ನಿನ್ನ ತಗಡತ್ತ ಎತ್ತ ಮೆತ್ತಾನೆ.
ಏಹಿನ ಜನರಿಂದ ವರ್ತಮಾನವನ್ನು ಸಂಗ್ರಹಿಸಿದ ನಾನು ಮತ್ತೆ ಸತ್ಯವತೀ ದೇವಿಯವರ ಪದಬಂಧಕ್ಕೆ ಬಡಬಟ್ಟು ವಿಶಿಷ್ಟವಾಗಿರುವಂತಹ ಸಂಧಾನವನ್ನೊಡನೆ ಅತಿ ವೇಗವಾಗಿ ಬಂದು ನಿಂತಿರುವುದೇ ಕಾಶಿ ಕ್ಷೇತ್ರ.
ಓಹೋ, ಅಲ್ವೇ?
ವಿಶ್ವನಾಥನ ಸನ್ನಿಧಾನವಾಗಿರುವಂತಹ ಈ ಧರ್ಮಕ್ಷೇತ್ರದಲ್ಲಿ ಏನು ನಡೆಯುತ್ತಾ ಇದೆ ಎನ್ನುವುದನ್ನು ಪ್ರಶ್ನಿಸುವುದಕ್ಕಿಂತ ಮೊದಲು ನಮಗೆ ಲಕ್ಷ್ಯವಾಗಿರುವುದು ತನುಜಯರಲ್ವೇ?
ಧರಣಿ ತನುಜಯ ಆಲಿಸಿ, ಧರಣಿ ತನುಜಯರಾಲಿಸಿ ಎನ್ನನ್ನು ದುರದಲ್ಲಿ ಜಯಿಸುವರು,
ಯಾರಿದ್ದಾರೆ?
ದುರದಲ್ಲಿ ಜಯಿಸುವರು.
ಯಾರವರು?
ಪರಿಗಿರೆ ಲೋಕತ್ರಯದಲ್ಲಿ ಕಾಣೆನು ಸುರ ನರ ಗರುಡರ.
ಕಾಶೀಶನ ಮಕ್ಕಳಾಗಿರುವಂತಹ ಅಂಬೆ ಅಂಬಿಕೆ ಅಂಬಾಲಿಕೆಯರು ಚೆನ್ನಾಗಿ ಮಾತನಾಡುವಂತಹ ಮಾತುಗಳನ್ನು ಕೇಳಿ ಸುರನರೋರಗರಲ್ಲಿ ಭುವನತ್ರಯಗಳಲ್ಲಿ ಈ ಭೀಷ್ಮನನ್ನು ಯುದ್ಧದಲ್ಲಿ ಮಣಿಸುವ ಭಟರಿಲ್ಲ ಎನ್ನುವುದು ನಾನು ಗುರುಮಠದಿಂದ ಧನುರ್ಪಾಣಿಯಾಗಿ ಹೊರಡುವ ಹೊತ್ತಿನಲ್ಲಿ ದೇವತೆಗಳಾಡಿದಂತಹ ಮಾತು ಸತ್ಯ ಹೌದು ಅಂತ ಇದ್ರೆ ನನ್ನ ತೋಳ ವಿಕ್ರಮವನ್ನು ನಂಬಿ
ಎಣ್ಣೆಯ ರಥವನ್ನು ಏರಿರಿ, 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 ಎಣ್ಣೆಯ ರಥವನ್ನು ತೊರೆಯಲಿ ತಾರಿಣಿ ಪಾಲಕರ, ಈ ತಾರಿಣಿ ಪಾಲಕರ ಶೂರತ್ವ ನಿಮ್ಮೆದಿರಲು ಕ್ಷಣದಲ್ಲಿ ತೋರುವೆ ಎನ್ನಲಾದ.
ನೋಡ್ತೇನೆ. ಹಸ್ತಿನಾವತಿಯಿಂದ ಬಂದಿರುವಂತಹ ಮಣಿಮಯ ಪರ್ವತವನ್ನು ಧರಣಿ ಪತನುಜಯರಾದಂತಹ ನೀವು ಯಾರಿ ಯಾರಿ ಯಾರಿ?
ಸುರತರಂಗಿಣಿಯ ಸುಕುಮಾರನಂತಕನಂತೆ ಪರಮರೌದ್ರದೊಳಿರಲು ಕಂಡು ಕಾಶೀಶ ಧರಣಿಯೊಳು ಪಡಮಟ್ಟು ನಡನಡುಗಿ ಭಯದೊಳಗೆ, ಧರಣಿಯೊಳು ಪಡಮಟ್ಟು ನಡನಡುಗಿ ಭಯದೊಳಗೆ ಕರುಣ ನಿರಿವಿನ್ನ ಪವನವಧರಿಸಬೇಕು.
ಆಚಾರ್ಯ ಭೀಷ್ಮರಿ,
ಯಾರದು?
ನಾನು ಪ್ರತಾಪಸೇನ.
ಏನು ಏನು ಕೇಳಿದೆ?
ನನ್ನ ಮಕ್ಕಳಿಗೆ ಮದುವೆ.
ಇಲ್ಲಿ ಮದುವೆಯ?
ಹೌದು.
ಎಷ್ಟು ಜನ ನಿನಗೆ ಮಕ್ಕಳು?
ಮೂವರು ಮಂದಿ ಹೆಣ್ಮಕ್ಕಳು.
ಇಲ್ಲಿ ಬಂದು ಸೇರಿದವರಷ್ಟು ಮಂದಿ?
ನೂರಾರು ಮಂದಿ.
ಅವರಿಗೆಲ್ಲ ಹರಿದು ಪ್ರಸಾದದ ಹಾಗೆ ಹಂಚಿತೀಯ?
ಹಾಗಲ್ಲ, ವಿಕ್ರಮವೇ ಪಣ ಎನ್ನುವ ಹಾಗೆ.
ಮತ್ತೆ ಇವರನ್ನೆಲ್ಲ ಸೇರಿಸಿದ್ದು ಹಾಗಾಗಿಯ?
ಹೌದು.
ವಿಕ್ರಮಕ್ಕೆ ಪ್ರತೀಕವಾಗಿರುವಂತಹ ಹಸ್ತಿನಾವತಿಯನ್ನು ಮರೆತು ಯಾವ ವಿಕ್ರಮವ ನಿನದು?
ಲೇಖನ ಕಳುಹಿಕೊಟ್ಟಿದ್ದೆ.
ನಿನಗೇನು ನಡುಗುವುದು?
ಲೇಖನ ಕಳುಹಿಸಿದೆ.
ನೀ ಕೊಟ್ಟರೆ ಎಷ್ಟು, ಕೊಡದಿದ್ರೆ ಎಷ್ಟು? ಈಗ ನಾ ಬಂದಿದ್ದೇನಲ್ಲ, ಇನ್ನು ನಾನು ಹೇಳಿದ ಹಾಗೆ.
ಆದೀತು ಆದೀತು.
ಶಶಿಕುಲಾಧಿಪರುಗಳ ಶೌರ್ಯ ವೃಕ್ಷಗಳುಳ್ಳಿಸೆವ ಫಲರೂಪನಾದ ಅರಿಗಜಗೆ ಪಂಚಾಸ್ಯ ವಸುದೆಯೊಳ್ ಸಕಲರಿಂ ಪೂಜ್ಯತೆಯ ಗುಂಡಿಪ್ಪ ಶಂತ ಸುತ ಬಂದೀಗಲು ವಸುಮತೀಶನ ಸಭೆಯ ಮಧ್ಯದಲ್ಲಿ,
ಶಶಿಮತಿಯರನ್ನು
ವಸುಮತೀಶನ ಸಭೆಯ ಮಧ್ಯದಲ್ಲಿ ಕುಳ್ಳಿರ್ಪ ಶಶಿಮುಖಿಯರು ಎನ್ನ ಪುರ ಕೊಯ್ವೆ, ಎನ್ನ ಪುರ ಕೊಯ್ವೆ. ಅಸಮ ವಿಕ್ರಮಿಗಳು ಜಯಿಸಬಹುದೆನ್ನುತ್ತ ಹರಿನಾರ ಮುಂಗೈದರು.
ಶಶಿಕುಲಾಧಿಪತಿಗಳ ಶೌರ್ಯ ವೃಕ್ಷಗಳಲ್ಲಿ ಎಸೆವ ಫಲರೂಪವಾರಿಗಳಿಗೆ ಪಂಚಾಸ್ಯವನ್ನು ಹಾಕಿರುವ ಈ ಭೀಷ್ಮ ವಸುಮತೀಶರ ಮಧ್ಯದಲ್ಲಿ ಕುಳಿತಿರುವಂತಹ ಶಶಿಮುಖಿಯರನ್ನು ಪುರಕ್ಕೊಯ್ಯುತ್ತಾನೆ. ಶಾಂತನವ ಈ ಹೆಮ್ಮಕ್ಕಳನ್ನು ಪುರಕ್ಕೆ ಒಯ್ಯುವ ವೇಳೆಯಲ್ಲಿ ಅರಿಗಳಾಗಿ ನನ್ನನ್ನು ವಿರೋಧಿಸುವುದಕ್ಕೆ ಎಂಟೆದೆಯ ಬಂಟತನವನ್ನು ತೋರಿಸುವ ಗಂಡುಗಳು ಯಾರು ಪ್ರಶ್ನಿಸುವವರು ಬರಲಿ.
ಕೇಳಯ್ಯ ಕಾಶಿಪುರೇಶ.